Belagavi D C C bank ಅಧಿಕಾರ ಚುಕ್ಕಾಣಿ ವಿಚಾರವಾಗಿ ಲಕ್ಷ್ಮಣ್ ಸವದಿ ಹಾಗೂ ಜಾರಕಿಹೊಳಿ ಬಣದ ನಡುವೆ ತಿಕ್ಕಾಟ ತಾರಕಕ್ಕೇರಿದೆ. ನಾವೇ ಅಧಿಕಾರ ಹಿಡಿಯುತ್ತೇವೆ ಎಂದಿದ್ದ ಶಾಸಕ ಸವದಿ ಹೇಳಿಕೆಗೆ ಬಾಲಚಂದ್ರ ಜಾರಕಿಹೊಳಿ ತಿರುಗೇಟು ನೀಡಿದ್ದಾರೆ. dcc bank ಚುಕ್ಕಾಣಿ ಯಾರು ಹಿಡಿಯುತ್ತಾರೆ ಎಂಬುದಕ್ಕೆ ಐವತ್ತು ಕೋಟಿ ಬೆಟ್ಟಿಂಗ್ ಕಟ್ಟಲು ರೆಡಿ ಎಂದು ಬಾಲಚಂದ್ರ ಜಾರಕಿಹೊಳಿ ಸವಾಲು ಹಾಕಿದ್ದಾರೆ. ಸವದಿ ಚುಕ್ಕಾಣಿ ಹಿಡಿದ್ರೆ ಆಸ್ತಿ ಮಾರಿಯಾದ್ರೂ ಐವತ್ತು ಕೋಟಿ ಕೊಡ್ತೀನಿ, ಅವರಿಂದ ಸಾಧ್ಯವಾಗದಿದ್ರೆ ಐವತ್ತು ಕೋಟಿ ಕೊಡಲು ತಯಾರಿದ್ದಾರಾ ಎಂದು ಚಾಲೆಂಜ್ ಮಾಡಿದ್ದಾರೆ. ಮತ್ತೊಂದು ಕಡೆ ಸತೀಶ್ ಕೂಡ ಅದೆಲ್ಲ ನಡೆಯಲ್ಲ ಅಂತ ಸವದಿಗೆ ತಿರುಗೇಟು ಕೊಟ್ರು.
ಮಾತು ಮಾಡ್ಬಿಡೋಣ, ಬೆಟ್ಟಿಂಗ್ ಆಡ್ಬಿಡೋಣ. ನಾ ಐವತ್ತು ಕೋಟಿ ಬೆಟ್ಟಿಂಗ್ ಕಟ್ತೇನೆ, ಲಕ್ಷ್ಮಣ್ ಸವದಿ ಅವರು ಕಟ್ಟಬೇಕು. ಅವ್ರದ್ದು ಅಧ್ಯಕ್ಷ ಆದ್ರೆ ನಂದು ಏನೋ ಮಾರ್ಕೇಸ್ ಕೊಟ್ಟು ಬಿಡ್ತೇನೆ. ಅವ್ರದ್ದು ಆಗಿಲ್ಲ ಅವ್ರು ನನಗೆ ಐವತ್ತು ಕೋಟಿ ಕೊಡ್ಬೇಕು. ನೀವು ನೀವ ನಡು ಹೋಗಿ ಯಾರು ಹಂಚಿಕೆ ಮಾಡ್ತೀರಿ ಮಾಡಿ. ಮತ್ತೆ ಅಲ್ಲಿಗ ಅಂದ್ರೆ ಈಗಲ್ಲ, ಮತ್ತೆ ಅಲ್ರಿ ಈಗ ಈಗೆಲ್ಲ ದಿಲೀಪ್ ದಿಲೀಪ್ ಹಂಚಿಕೆ ಮಾಡ್ತಾನಲ್ಲ, ನಾವಲ್ಲ ಈಗ ಓಪನ್ ಅಪ್. ಈಗ ಅವ್ರ ಅಧ್ಯಕ್ಷ ಮಾಡ್ಕೋತಂತ ಹೇಳ್ತಾರಲ್ಲ, ಅಷ್ಟು ಅವ್ರಿಗಿತ್ತಂದ್ರೆ ಮಾಡ್ಕೊಲಿ. ಅವ್ರು ಮಾಡ್ರ ನಾನು ಅಷ್ಟೇನೋ ಮಾಡಿ ಇದು ಮಾಡ್ತೇನೆ. ಅಲ್ಲ ಅಂದ್ರೆ ದಿಲೀಪ್ ಅಂದ್ರೆ ಮಧ್ಯಸ್ಥಿಕೆ ವಹಿಸಿ ಅಗದಿ ಕರೆಕ್ಟ್ ಮಾಡ್ತಾರೆ. ಈಗ ಈಗ ನೀವು ನೀವೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಹೇಳ್ತೀನಿ, ರಾಜಕಾರಣದಾಗ ಭಾಳ ವಿಷಯ ಗೌಪ್ಯವಾಗಿರ್ಬೇಕಾಗ್ತೈತೆ. ಆದ್ರೆ ಅವ್ರು ಇಡ್ತಾ ಇಲ್ಲ, ರಮೇಶ್ ಕತ್ತಿಯವ್ರು ಇಡ್ತಲ್ಲ, ಲಕ್ಷ್ಮಣ್. ಈಗ ನಾವು ಏನೇನು ನಮ್ಮ ಜೊತೆ ಯಾರ್ಯಾರು ಬಂದು ಮಾತಾಡಿದಾರೋ ಏನೇನೋ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಿದ್ರೆ ಜನ ಏನೋ ತಲ್ಕೋತೈತೆ ನಿಮ್ಗೆ. ಯಾಕಂದ್ರೆ ಅಂದ್ರೆ ನಮ್ಮ ಜೊತೆ ಮಾತಾಡಿರ್ತಾರೆ, ಈಗ ಯಾರ್ಯಾರು ನಿಮ್ಗೆ ಹೇಳ್ತಾರೋ ಎಲ್ಲ ನಮ್ಮ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಖರೆ ಅದನ್ನ ನಿಮ್ಗೆ ಸಾರ್ವಜನಿಕವಾಗಿ ನಂಗೆ ಹೇಳಕ್ ಆಗೋದಿಲ್ಲ. ಅವ್ರು ಯಾಕೆ ಹಿಂಗೆ ಮಾಡಿದ್ರು, ಅವ್ರಿಗೆ ಏನ್ ಬೇಕಾಗಿತ್ತು ನನಗೆಲ್ಲ ಗೊತ್ತಿದೆ. ಖರೆ ಅದನ್ನೆಲ್ಲ ಬಹಿರಂಗ ಪಡಿಸೋದಿಲ್ಲ, ಬೇಡ. ಯಾಕಂದ್ರೆ ಏನೋ ಬಾಯಿ ಟಂಗ್ ಸ್ಲಿಪ್ ಆಗಿ ಏನೋ ಸಿಟ್ನಾಗ ಮಾತಾಡ್ತಾರೋ, ಅದಕ್ಕೆ ದಯಮಾಡಿ ಅವ್ರು ಹಿರಿಯರದವರು ಎಲ್ಲ ಮಾತಾಡಬಾರ್ದು. ಅವರೆಲ್ಲ ಅಧ್ಯಕ್ಷ ಮಾಡ್ಕೋತಾರಲ್ಲ, ಅವ್ರು ತಾಕತ್ತು ಹಚ್ಚಿ ಮತ್ತೊಂದು ಹಚ್ಚಿ ಎಲ್ಲ ಮಾಡ್ಕೊಳ್ಳಿ, ಯಾರು ಬೇಡ ಅನ್ನೋದಿಲ್ಲ. ನಾವು ಮತ್ತೆ ಇದ್ರ ಹದಿಮೂರು ಜನ ನಮ್ಮ ಅದೀವಿ, ಒಂದು ಗುಂಪು ಮಾಡ್ಕೊಂಡಿವಿ, ಅದ್ರೊಳಗೆ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಮಾಡ್ತೀವಿ, ನಾ ಏನಿಲ್ಲ ಲಿಂಗಾಯತ ಸಮಾಜ ಅಧ್ಯಕ್ಷ ಮಾಡ್ತೀವಿ. ಬ್ಯಾಂಕ್ ಅವ್ರಿಗಿಂತ ಒಳ್ಳೆ ಥರ ನಡ್ಸಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಶೋಕ್ ಪಟೇಲ್ ಅವರು ಆರೋಪ ಮಾಡ್ತಾರೆ ಸರ್, ಏನಂದ್ರೆ ಕುದುರೆ ವ್ಯಾಪಾರ ನಡೆದಿದೆ, ನನ್ನನ್ನು ಕೂಡ ಖರೀದಿ ಮಾಡಕ್ ಬಂದಿದ್ರು.
ಎಲ್ಲಿ ಯಾರು ಬಂದಿರ್ತಾರೆ ಕರೆ ಮೇಡಮ್?
ಅಶೋಕ್ ಪಟೇಲ್ ಅವರು.
ಅವರು ಮಾದಪ್ಪ ಯಾವ್ದಾರ ಏನೋ ಅಂದ್ರೆ ಅವಾಗಲೇ ಮಾಡ್ಕೊಂಡ್ರೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರವ್ರ ಏನೋ ಕುದುರೆ ವ್ಯಾಪಾರ ಮಾಡ್ಕೊಂಡ್ರೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಬ್ರು ಹೊಂದಾಣಿಕೆ ಎಲೆಕ್ಷನ್ ಮಾಡಲ್ಲ. ನಾ ಯಾರಿಗೂ ಆಫರ್ ಕೊಟ್ಟಿಲ್ಲ, ದುಡ್ಡು ಹೇಳಿಲ್ಲ. ಅವ್ರೊಳಗೆ ಏನು ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಥವಾ ಅಲ್ಲಿ ಏನೋ ಕುದುರೆ ವ್ಯಾಪಾರ ಆಯ್ತು ನನಗೆ ಗೊತ್ತಿಲ್ಲ.
dcc bank ಅಧ್ಯಕ್ಷ ಉಪಾಧ್ಯಕ್ಷ ನಾವೇ ಆಗ್ತೀವಿ, ಯಾಕಂದ್ರೆ ಒಳಗೊಂದಿದೆ ಹೊರಗೊಂದಿದೆ ನೋಡ್ತಾ ಇದೆ ಅಂತ ಹೇಳಿ.
ಮತ್ತ ಮೊನ್ನೆ ಹಾಡುಗಾಗ ಏನೋ ಹೇಳಿದ್ರೆ ಚೀಟಿ ಇದೆ ಇತ್ತಿದೆ ಅಂತ ಒಂದು ಬಿಟ್ರಲ್ಲ, ಕ್ಲೋಸ್ ಆಯ್ತು.
ನಾಲ್ಕು ಎಕ್ಕ ಇದೆ ಅಂತ.
ನಾಲ್ಕು ಎಕರೆ ಇಲ್ಲಿ ಚೀಟಿ ಇದೆ ಅಂತ ಹೇಳಿದ್ರು, ಕ್ಲೋಸ್ ಆಯ್ತು. ಅದಕ್ಕೆ ಹೇಳ ಇದಕ್ಕೆ ಕುಚ್ಚಿದೆ ಹೇಳಿದ್ರೆ ಈಗಾಗಲೇ ಅಲ್ಲಿ ಒಂದ್ ನಾಲ್ಕೈದು ನಮ್ಮ ನಮ್ಮ ಸದಸ್ಯತೆ ಕರ್ಕೊಂಡು ಅಲ್ಲಿ ಹೇಳ್ತಾ ಇದ್ದಾರೆ, ನಾವೇ ಯಾಕೆ ನಾವೇ ಕೂಡಿ ಒಂದೇ ಮಾಡೋಣ, ಅವ್ರಿಗೆ ಯಾಕೆ ಸರ್ ಆಗ್ಬೇಕಂತ. ಈಗಾಗಲೇ ಈಗ ಒಂದು ತಾಸಿಂದ ಈಗಾಗಲೇ ಹೊಸ ತಳಿ
ಮಾಡ್ತಾ ಇದ್ದಾರೆ ಸರ್ ಲಕ್ಷ್ಮಣ್ ಸವದಿ ಅವರು.
ಬರ್ಕಿಲ್ಲ, ಅಲ್ಲಿ ಚುನಾವಣೆಯಲ್ಲಿ ಒಟ್ಟಿಗೆ ಇರ್ತಾರೆ ರಿಸಲ್ಟ್ನಲ್ಲಿ. ಅಲ್ಲಿ ಹೋದಾಗ ಅವ್ರು ಹೇಳ್ತಾ ಇದ್ರಂತೆ ಒಟ್ಟಿಗೆ ಮಾಡೋಣ ಅಂತ. ಅದು ಚರ್ಚೆ ಬೇಡ ಅಂತ ನಾ ಹೇಳೋದು. ಅದು ಯಾವ್ದು ಕೂಡ ಸಕ್ಸಸ್ ಆಗೋಲ್ಲ, ಚರ್ಚೆ ಬೇಡ ಅನ್ನೋ ವಿಷಯ.
ಜಾತಿ ಟ್ರಂಪ್ ಕಾರ್ಡ್ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ನಿರ್ದೇಶಕ ಸ್ಥಾನ ಇದು ಅಧ್ಯಕ್ಷ ಸ್ಥಾನ.
ಈಗಾಗಲೇ ಮಾಡ್ಲಿಕ್ಕೆ ಯಶಸ್ವಿ ಮಾಡಿದ್ರು, ಜಾತಿ ಟ್ರಂಪ್ ಕಾರ್ಡ್ ಮಾಡ್ಲಿಕ್ಕೆ ಯಶಸ್ವಿ ಆಗಿಲ್ಲ ಅವರು, ಜನ ಅದನ್ನ ನೋಡಲಿಲ್ಲ, ತಿರಸ್ಕಾರ ಮಾಡಿದ್ದಾರೆ. ಯಾರು ಒಳ್ಳೆಯ ಆಡಳಿತ ಕೊಡ್ತಾರೋ ಅವ್ರ ಪರವಾಗಿದ್ದಾರೆ ಅಷ್ಟೇ.
ಅಶೋಕ್ ಪಾಟೀಲ್ ಅವರು ತಮ್ಮ ಜೊತೆ ಸಂಪರ್ಕ ಮಾಡಿದ್ರು, ಚುನಾವಣೆ ಬೇಡ ಅಂತ ಹೇಳಿದ್ರು. ಆದ್ರೂ ಕೂಡ ತಾವು ಚುನಾವಣೆ ಮಾಡಕ್ಕೆ ಮುಂದಾದ್ರಿ ಅಂತ ಹೇಳಿ, ನಾವು ಎರಡು ಶತ್ರುಗಳಲ್ಲ ಮಿತ್ರರು ಅಲ್ಲ ಅಂದ್ರೂ ಕೂಡ Satish Jarkiholi ಮನಸ್ಸು ಮಾಡಿದ್ರೆ ಅವತ್ತು ಚುನಾವಣೆ ಆಗ್ತಾ ಇರ್ಲಿಲ್ಲ.
ನೋಡಿ, ಅವ್ರಿಗೆ ಹೇಳಿದ್ದೀವಿ, ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ, ಈ ದಿವಸ ಅದನ್ನ ಹೊಂದಾಣಿಕೆ ಮಾಡಿ ನಿಮ್ಮನ್ನೇ ಮಾಡೋದು ಅಂತ ಹೇಳಿದ್ದೀವಿ. ಮತ್ತೆ ನಿಮ್ ಸ್ಟೇಟ್ಮೆಂಟ್ ಏನು ಕೊಟ್ರು ಅವ್ರ ಅಭಿಂದ್ರೆ ಮಂತ್ರಿ ಸ್ಥಾನ ಹೋಗ್ತೇವೆ ನಿಮಗೆ ಹೇಳ್ಕೊ ಹೋದ್ರು, ಅವ್ರು ನಾ ಏನ್ ಮಾಡ್ಲಿ ಅದಕ್ಕೆ? ಇಲ್ಲಿ ಒಂದೆಲ್ಲ ಸೋತಿದ್ರು ಕೂಡ ಮಂತ್ರಿ ಆಗ್ಬೋದು, ಅದೇನು ಆಗ್ಬಾರ್ದು ಅಂತ ಏನಿಲ್ಲ. ಅವರು ಅವರು ಹೋಗಿ ತರಾತುರಿಯಲ್ಲಿ ಮೂರು ನಿಮಿಷ ಮೂರು ಗಂಟೆ ಎರಡು ನಿಮಿಷ ತಕ್ಕೊಂಡು ಹೋಗ್ತಾರೆ. ಅಬ್ಜೆಕ್ಷನ್ ಮಾಡ್ಬೋದಿತ್ತು, ಆದ್ರೆ ನಾವ್ ಹೇಳಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಅವರೇ ಹಾಕಿದ್ರು, ಅವ್ರನ್ನೇ ಮಾಡ್ತಿದ್ರು. ಯಾಕಂದ್ರೆ ಅವ್ರ ಎಮ್ ಎಲ್ ಎ ಅವ್ರೊಂದೇ ಕಣದಲ್ಲಿ ಇದ್ರೆ ಅವ್ರು ಬಿಟ್ಟು ನಮ್ಗೆ ಬೇರೆ ಮಾಡ್ಲಿಕ್ಕೆ ಆಪ್ಷನ್ ಇರ್ಲಿಲ್ಲ. ಆದ್ರೂ ಕೂಡ ಅವರು ಏ ಇದು ಕೋಆಪರೇಟಿವ್ ಹೊಸ ನನಗೇನು ತಿಳಿತಾ ಇಲ್ಲ, ಆ ಕಡೆ ಜನ ಹೋಗ್ತಾರ, ಈ ಕಡೆ ಹೋಗ್ತಾರ, ಈ ಕಡೆ ಹೋಗ್ತಾರ, ನನಗೆ ತಿಳಿತಾ ಇಲ್ಲ, ಅದಕ್ಕೆ ವಾಪಸ್ ತಗೊಂಡ್ ಅಂತ ಹೇಳಿದ್ರು. ಅವ್ರು ಉಳಿದಿದ್ರೆ ಇವತ್ತು ನೂರಕ್ಕೆ ನೂರ ಮೆಂಬರ್ ಆಗುತ್ತೆ.
ಸರ್, ಈಗ ವಿರೋಧಿಗಳು ಒಂದೊಂದಾಗಿ ಕೆಲವೊಂದು
ಕೇಂದ್ರ ಸರ್ಕಾರಕ್ಕೆ ಇವತ್ತು ಪತ್ರ ಬರೆದಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಹಳೆಯ ಪ್ರಕರಣಗಳಿಗೆ ಪತ್ರ ಬರೆದಿದ್ದೀವಿ ಅಂತ ಹೇಳಿ.
ಅದು ಪತ್ರ ಬಂದಾಗ ಎನ್ಕ್ವೈರಿ ಬಂದಾಗ ನೋಡೋಣ, ಅದು ಮುಗಿದು ಹೋದ ಅಧ್ಯಾಯ, ಅದನ್ನ ಈಗ ಚರ್ಚೆ
ವೈಯಕ್ತಿಕ ಹಿತಾಸಕ್ತಿ ಏನಾರ ಇದೆ ಅವ್ರಿಗೆ ಏನಂತ?
ಅದೇನು ಏನು ಬೇಕಾದ್ ಬರ್ರಿ, ಅದೇನು ಎನ್ಕ್ವೈರಿ ಅದು ಆಗಲ್ಲ, ಅದಕ್ಕೆ ಸ್ವಾಗತ ಇದೆ, ಅದೇನು ಪ್ರಶ್ನೆ ಇಲ್ಲ.
ಸರ್, ಈಗ
ಅದು ಕೇಸ್ ಮುಗಿದು ಹೋಗಿದೆ, ಅದರ ಚರ್ಚೆ ಮಾಡುವ ಅವಶ್ಯಕತೆ ಇಲ್ಲ.
ಈಗ ವೈಯಕ್ತಿಕ ಟೀಕೆ ಟಿಪ್ಪಣಿ ಆಗೋಗಿತ್ತು ಇದುವರೆಗೆ.
ಸರ್, ಮುಂದಿನ ದಿನಮಾನಗಳಲ್ಲಿ ಜನರಿಗೆ ಯಾವ ಎಲ್ಲ
ಇವತ್ತು ಹೊಸ ವಿಚಾರ ಏನು ಅಂತಂದ್ರೆ ಜಾತಿ ವಿಚಾರವನ್ನ ಮತ್ತೆ ಕೆಣಕ್ತಾ ಇದ್ದಾರೆ.
ಹೌದು,
ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಟಾರ್ಗೆಟ್ ಈ ರೀತಿಯಾಗಿ ಹೋಗ್ತಾ ಇದೆ ಅಂತ.
ನೋಡೋಣ, ಕಾನೂನು ಇದೆ, ಅದು ಕಾನೂನು ಸೋಮೋಟೋ ಪೊಲೀಸರು ಕೇಸ್ ಹಾಕ್ತಾರ, ಇವರು ಯಾರ ಕೇಸ್ ಹಾಕಿ ಹಾಕ್ತಾರೆ. ಯಾಕಂದ್ರೆ ಅವರು ಇಡೀ ಜಾತಿ ನಿಂದನೆ ಮಾಡಿದ್ರೆ ಖಂಡಿತವಾಗಿ ಅದು ಕಾನೂನು ಕ್ರಮ ಅನ್ವಯಿಸ್ತದೆ.
ಸರ್, ರೈತರಿಗೆ ಯಾವುದೇ ಭರವಸೆ ಮಾತುಗಳಲ್ಲಿ ಏನೆಲ್ಲ ಕೊಡುಗೆಗಳು ಸಿಗ್ಬೋದು ಸರ್?
ಸರ್, ಕಾನೂನು ವಿಚಾರವಾಗಿ ಸರ್, ಕಾನೂನು
ಅದು ಇನ್ನು ನೋಡ್ಬೇಕು, ಯಾಕಂದ್ರೆ ಇನ್ನೂ ಇಪ್ಪತ್ತೆಂಟು ಕೋರ್ಟ್ದಲ್ಲಿದೆ. ಆವಾಗ ಇನ್ನು ನಾಲ್ಕು ರಿಸಲ್ಟ್ ಕ್ಲಿಯರ್ ಆದ್ಮೇಲೆ ಅದು ಎಂಟು ಹತ್ತು ದಿವಸದ ನಂತರ ಅಧ್ಯಕ್ಷ ಸ್ಥಾನ ಆಗುತ್ತೆ.
ಕಾನೂನು ವಿಚಾರವಾಗಿ ನಾಲ್ಕು ಏನು ತಾವು ಹೇಳಿದ್ರಿ ಸರ್, ಕ್ಷೇತ್ರಗಳ ಪಟ್ಟಿ ಅದು ನಿರ್ಣಯ ಆಗ್ಬೇಕು ಇಪ್ಪತ್ತೆಂಟನೇ ತಾರೀಕಿಗೆ ಅಂತ ಹೇಳಿ.
ಇಪ್ಪತ್ತೆಂಟಕ್ಕೆ ಆಗುತ್ತೆ.
ಈ ಹಿಂದೆ ಬಹಳಷ್ಟು ಎಲ್ಲ ಅನುಭೂತ ಆಗ್ತಾ ಇದ್ವು. ಈಗ ಯಾಕೆ ಕೋರ್ಟ್ ಮೆಟ್ಲೇರಿದ್ರು? ಅಷ್ಟೊಂದು ಕುಲ್ಸಿದ ಚುನಾವಣೆ ಇತ್ತ ಇದು?
ಇಲ್ಲ, ಅದು ಕೆಲವು ಓಟ್ಗಳನ್ನು ಬಿಟ್ಟು ಹೋಗಿದ್ದು ಅಷ್ಟೇ. ಅದು ಓಟ್ಗಳನ್ನ ತರ್ಲಿಕ್ಕೆ ಹೋದಾಗೆ ಕಂಡೀಷನ್ ಹಾಕಿದೆ ಅಷ್ಟೇ. ಸೊ ಅದೇನಂತ ಸೀರಿಯಸ್ ಮ್ಯಾಟರ್ ಅಲ್ಲ.
ಇಲ್ಲ, ಸಂದೇಶ
ಒಟ್ಟು ಹದಿಮೂರು ಸ್ಥಾನಗಳ ಗೆದ್ದಿದ್ರು, ಒಟ್ಟು ಹದಿಮೂರು ಸ್ಥಾನ ಗೆದ್ದಿದ್ರು.
ಯಾವ್ದು ಹದಿಮೂರು ಸ್ಥಾನಗಳಿದೆ ಈಗ.
ನಾ ಹೇಳ್ತೀನಿ ನಾ ಹೇಳ್ತೀನಿ.
ಹುಕ್ಕೇರಿ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಸಾಯಂಕಾಲ ನಾಲ್ಕು ಗಂಟೆಗೆ ಮಾನ್ಯ ನ್ಯಾಯಾಲಯ ಆರ್ಡರ್ ಮಾಡುತ್ತೆ. ಮತ್ತೆ ರಾತ್ರಿ ಮೂರು ಗಂಟೆಗೆ ಅರ್ಜಿಯನ್ನು ಹಾಕ್ತಾರೆ ರಮೇಶ್ ಕತ್ತಿ ಅವರು. ಬೆಳಿಗ್ಗೆ ಮತ್ತೆ ಕೋರ್ಟ್ಗೆ ಬರುತ್ತೆ.
ಅದೆಲ್ಲ ಕಾನೂನಲ್ಲಿ ಅವಕಾಶ ಇದೆ, ಕಾನೂನು ಅವರು ಹೋಗ್ಲಿಕ್ಕೆ ಅವಕಾಶ ಇದೆ, ನಮಗೂ ಇದೆ ಮಾಡುವಂಥದ್ದು. ಒಂದ್ ಕಡೆ
ಅಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕೆ ಮಾರ್ಬೇಕು.
ರಾಯಬಾಗದಲ್ಲಿ ನಲವತ್ತು ಡೆಲಿಗೇಟರ್ಗಳನ್ನ ಸರ್, ರಾಯಬಾಗದಲ್ಲಿ ನಲವತ್ತು ಡೆಲಿಗೇಟರ್ಸ್ಗಳ ಪ್ರಮಾಣ ಪತ್ರಗಳನ್ನ ಕೊಟ್ಟಿದ್ರು.
ಕೂಡಿಟ್ಟಿದ್ರು. ನಂತರದಲ್ಲಿ ಇಪ್ಪತ್ನಾಲ್ಕು ಜನದ ಡೆಲಿಗೇಟ್ಸ್ ಅಂದ್ರೆ ಇದೆಲ್ಲ ಏನಾಯ್ತು?
ಇಲ್ಲ ಇಲ್ಲ,
ಅಪ್ಪ ಸಾಹೇಬ್ ಕುಲಗೋಡಿ ಅವ್ರ ಮೇಲೆ ಆರೋಪ ಮಾಡ್ತಾರೆ ಸರ್ ಹೊಸದಾಗಿ.
ಅದಕ್ಕೇನು ಪುರಾವೆ ಇಲ್ಲ, ಏನು ಪುರಾವೆ ಇಲ್ಲ.
ಅಲ್ಲ, ಅವರು ಕ್ಯಾಂಪಲ್ಲಿ ದೂರ್ ಕೊಟ್ಟಿದ್ದಾರೆ.
ಅದು ಎಫ್ I R ಕೂಡ.
ಕೊಟ್ಟಿದ್ದಾರೆ, ಎಫ್ I R ಆಗಿಲ್ಲ, ಒಂದು ದೂರ ಎಲ್ಲ ಕೊಟ್ಟಿದ್ದಾರೆ ಅಷ್ಟೇ. ಅದು ಅವ್ರು ಹೇಳುವಂಥದಕ್ಕೆ ಯಾವುದು ಪುರಾವೆ ಇಲ್ಲ. ಅದು ಅವ್ರೇನು ಕಾನೂನು ಹೋರಾಟ ಮಾಡ್ಲಿಕ್ಕೆ ಅವಕಾಶ ಇದೆ, ಅವ್ರು ಏನಾದ್ರು ಹಂಗೆ ತೊಂದರೆ ಆಗಿಲ್ಲ.
ಸರ್, ಈಗ ಅಧ್ಯಕ್ಷ ಸ್ಥಾನಕ್ಕೆ ಒಳಗಡೆ.
ಎಲ್ಲ ಕೂಡಿ ಯಾರು ಒಮ್ಮತ ಮಾಡ್ತಾರೋ ಅವ್ರು ಮಾಡ್ತಾರೆ. ಅವ್ರ ಹನ್ನೊಂದರ ಹದಿಮೂರು ಜನ ಕೂಡಿ ಸೊ ಅವ್ರು ಮಾಡ್ತಾರೆ.
ಹಾಗೆ ಅಧ್ಯಕ್ಷ ಸ್ಥಾನಕ್ಕೆ ಇನ್ನು ಯಾರ ಹೆಸರು ಚರ್ಚೆಗೆ ಬಂದಿಲ್ಲ. ಸಾಮಾನ್ಯ ಕ್ಷೇತ್ರದಲ್ಲಿ ಜಾರಕಿಹೊಳಿಗಳ ಸ್ಪರ್ಧೆಗೆ ರಮೇಶ್ ಕತ್ತಿ ವಿರೋಧ ಮಾಡಿದ್ದು, ಸಾಮಾನ್ಯ ಕ್ಷೇತ್ರದಲ್ಲಿ ಯಾರಿಗೆ ಶಕ್ತಿ ಇದೆ, ಪಕ್ಷ ಟಿಕೆಟ್ ಕೊಡುವವರು ಸ್ಪರ್ಧೆ ಮಾಡ್ತಾರೆ, ನಮ್ಮದು ಹಕ್ಕು ಇದೆ, ವೋಟ್ ಬ್ಯಾಂಕ್ ಇದೆ, ನಮಗೂ ಶಕ್ತಿ ಇದೆ ಅಂತ ಕತ್ತಿಗೆ ಮತ್ತೆ ಜಾರಕಿಹೊಳಿ ಕೌಂಟರ್ ಕೊಟ್ಟಿದ್ದಾರೆ.
ಇಲ್ಲ, ಅದು ನಾ ಹೇಳಿಲ್ಲ, ನಿನ್ನೆ ಹೇಳಿಲ್ಲ. ಹದಿಮೂರು ಜನ ಕೂಡಬೇಕು, ಅವರೆಲ್ಲ ಚರ್ಚೆ ಮಾಡಬೇಕು, ಹಿರಿಯರ ಅಭಿಪ್ರಾಯ ಪಡಿಬೇಕು, ಇನ್ನೂ ಟೈಮ್ ಇದೆ ಅದಕ್ಕೆ.
ಅಣ್ಣಾ ಸಾಬ್ ಜೊಲ್ಲೆ ಅವರು ಕೂಡ ನಾವು ಪ್ರಬಲ ಆಕಾಂಕ್ಷಿ, ಅಣ್ಣಾ ಸಾಬ್ ಜೊಲ್ಲೆ ಅವ್ರನ್ನೇನೋ ಮಾಡೋ ಇದು
ಇಲ್ಲ ಇಲ್ಲ, ಯಾರ್ದು ಇನ್ನೂ ಹೆಸರು ಚರ್ಚೆನೇ ಬಂದಿಲ್ಲ. ಇನ್ನೂ ಎಲ್ಲರೂ ಹೋಗಿ ಆರಾಮ್ ಮಲಗ್ಯಾರ, ಇನ್ನೂ ಎದ್ದೇ ಇಲ್ಲ ಅವ್ರು. ಯಾರು ಕ್ಯಾಂಡಿಡೇಟ್ ಹೇಳ್ಬೇಕು, ರೆಡಿ ಆಗಬೇಕು, ಆಮ್ಯಾಗ ಚರ್ಚೆ.
ಹಾಂ
ಯಾಕಂದ್ರೆ ಎಲ್ಲರೂ ಒಂದು ತಿಂಗಳಿಂದ ಚುನಾವಣೆಯಲ್ಲಿ ಬಿಜಿ ಆಗಿದ್ರು. ಸೊ ಅವರೆಲ್ಲ ರೆಸ್ಟ್ನಾಗ ಅದಾರ. ರೆಸ್ಟ್ನಿಂದ ಬಂದ್ಮ್ಯಾಗ ನಾವು ಚರ್ಚೆ ಮಾಡೋಣ.
ಸರ್, ಸೌದಿಯವರಿಗೆ ಬಾಲಚಂದ್ರ ಜಾರಕಿಹೊಳಿ ಸವಾಲು ಹಾಕಿರುವಂಥದ್ದು ಸರ್, ಐವತ್ತು ಕೋಟಿ ರೂಪಾಯಿ ಚಾಲೆಂಜ್ ಇಡ್ತೀವಿ ಅವ್ರ ಪರವಾಗಿ ನಾನು.
ಅದು ಅವ್ರಿಗೆ ಅವ್ರಿಗೆ ಯಾಕೆ ಆ ಲೆಕ್ಕ ನಮಗೆ ಇನ್ಸೈಡ್ ಇಲ್ಲ. ನಾವು ಡಿ ಸಿ ಸಿ ಮ್ಯಾಗ ಹೊರಗಡೆ ಇದೀವಿ ನಾವು, ಒಳಗಡೆ ನಮ್ಗೆ ಗೊತ್ತಿಲ್ಲ. ಹೊರಗಡೆ ಸಪೋರ್ಟ್ ಮಾಡಬೇಕಾಯ್ತು, ಮಾಡಿದ್ವಿ ಅಷ್ಟೇ, ನಮ್ಮ ಡ್ಯೂಟಿ ಮುಗೀತು. ಅದೇನಿದ್ರು ಲೆಕ್ಕಪತ್ರ ವ್ಯವಹಾರ ಅವ್ರವ್ರಿಗೆ ಸಂಬಂಧಪಟ್ಟದ್ದು, ನನಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ.
ಸರ್, ಹುಕ್ಕೇರಿಯಲ್ಲಿ ಜಿದ್ದಾಜಿದ್ದಿ ಸರ್ ಯಾವ ರೀತಿ ಇರುತ್ತೆ ಸರ್? ಮತ್ತೆ ಸತೀಶ್ ಜಾರಕಿಹೊಳಿ ಅವರ ರಣತಂತ್ರ ಹುಕ್ಕೇರಿಯಲ್ಲಿ
ಏನಿಲ್ಲ, ಏನು ರಾಜಕೀಯ ಅವ್ರ ರಾಜಕೀಯ ಅವ್ರು ಮಾಡ್ತಾರೆ, ನಮ್ದು ನಾವು ಮಾಡ್ತೀವಿ. ನಮ್ಮ ಪಕ್ಷ ನಮಗಿದೆ, ಅವ್ರ ಪಕ್ಷ ಅವ್ರಿಗಿದೆ.
ಮತ್ತಷ್ಟು ಆ್ಯಕ್ಟಿವ್ ಆಗಿ ಮಾಡ್ತೀರಾ ಸರ್?
ಆ್ಯಕ್ಟಿವ್ ಆಗಿದ್ದೀವಿ, ಮುಂಚೆ ಮುಂಚಿನ ಆ್ಯಕ್ಟಿವ್ ಆಗಿದ್ದೀವಿ, ಮತ್ತು ಹೊಂಟಿದ್ದಿಲ್ಲ. ಇವತ್ತು ಬಂದೀವಿ, ಮತ್ತು ಚಿಕ್ಕೋಡಿಗೆ ಹೊಂಟೀವಿ. ಯಥಾ ಹೇಳಿದಿಲ್ಲ, ಯಥಾಸ್ಥಿತಿ ಜಿಲ್ಲಾ ಸಂಘಟನೆ ಕೆಲಸ ಡೆವಲಪ್ಮೆಂಟು ನೋಡಲಿಕ್ಕೆ ಅಡ್ಡಾಡ್ತೀವಿ.
ಹ್ಞೂ ಸರ್, ನಾವು D C C bank nominated sir, ಏನು ಹಾಲು ಮತ ಸಮಾಜಕ್ಕೆ ಕೊಡ್ತೀನಿ ಅಂತ.
ಅದು ನಿನ್ನೆ ಬಾಲಚಂದ್ರ ಅವರು ಹೇಳ್ಯಾರ, ನಾವು ಅದನ್ನೇ ಹೇಳಿ ಮುಂಚಿನ ಕೂಡ ಅವರಿಗೆ ಕೊಡಬೇಕಂತ ಒಂದು ಡಿಸಿಷನ್ ಆಗಿದೆ. ಅವ್ರಿಗೆ ಕೊಡೋಕ್ಕಿಂತ ಮುಂಚೆ ನಾವು ಒಂದು ಸಲಹೆ ಕೊಟ್ಟಿದ್ದೀವಿ. ಅಂದರೆ ಇಡೀ ಜಿಲ್ಲೆಯಲ್ಲಿ ಸಂಘಟನೆ ಮಾಡೋರು ಇರಬೇಕು, ಅವರು ಸಮಾಜಕ್ಕೆ ಪರವಾಗಿ ಕೆಲಸ ಮಾಡಿದ್ರೆ ಅವ್ರು ಕೊಟ್ಟದ್ದು ಒಳ್ಳೇದಾಗತ್ತ ಸಲಹೆ ಮಾಡಿದ್ವಿ.
ಸರ್, ರಮೇಶ್ ಕತ್ತಿ ಅವರು ಎಲ್ಲ ಜನರಲ್ ಕ್ಷೇತ್ರದಲ್ಲಿ ಇವರೇ ಬಂದು ನಿಂತ್ರೆ ನಾವೇನು ಮೀನಾ ಹಿಡಿಯಕ್ಕೆ ಹೋಗ್ಬೇಕಾ ಅನ್ನೋ ಪ್ರಶ್ನೆ ಮಾಡ್ತೀನಿ ಸರ್.
ನೋಡಿ, ಯಾರಿಗೆ ಜನ ಆಯ್ಕೆ ಮಾಡ್ತಾರೆ, ಯಾರಿಗೆ ಶಕ್ತಿ ಇದೆ, ಪಕ್ಷ ಯಾರಿಗೆ ಟಿಕೆಟ್ ಕೊಡೋ ಅದ್ರ ಮ್ಯಾಗ ಡಿಪೆಂಡ್ ಅವರು. ಯಾರೋ ಹೋಗಿ ಏಕಾಏಕಿ ನಿಲ್ಲುವಲ್ಲ ಅಲ್ಲಿ. ಸೊ ಪಕ್ಷಕ್ಕೆ ಟಿಕೆಟ್ ಕೊಡ್ಬೇಕು ಫಸ್ಟು, ಕೊಟ್ಟ ಮ್ಯಾಗೆ ಜನ ಅವ್ರನ್ನ ಆಯ್ಕೆ ಮಾಡಬೇಕು. ಸೊ ಇವೆಲ್ಲ ಇರ್ತಾವೆ ಒಂದೇ ಏಕ
ಎಲ್ಲ ಜನರಲ್ ಕ್ಷೇತ್ರ ಇವರೇ ಬೇಕಾ, ಜಾರಕಿಹೊಳಿ ಅವರೇ ಬೇಕಾ ಅಂತ ಸರ್ ವಾದ.
ಇದೆಲ್ಲ ಜನರಲ್ನಲ್ಲಿ ಗೆಲ್ಲಕ್ಕೆ ಸಾಕಷ್ಟು ಜನ ಇದ್ದಾರೆ, ನಾವು ಅಷ್ಟೇ ಇಲ್ಲ, ಬೇರೆ ಬೇರೆ ಕಡೆ ಭಾಳಷ್ಟು ಜನ ಗೆದ್ದಿದ್ದಾರೆ, ಗೆಲ್ತಾರೆ. ಮತ್ತು ಜನರಲ್ ಬೇಕಲ್ಲಿ ಇವರಿಗೆ ಕೊಡಬೇಕಂತ ಏನು ಕಾನೂನು ಇಲ್ಲ, ಇವರೇ ನಡೆಸ್ಬೇಕಂತ. ನಮಗೂ ಹಕ್ಕಿದೆ, ನಮ್ಮದು ವೋಟ್ ಬ್ಯಾಂಕ್ ಇದೆ, ನಮ್ಮವ್ರು ಓಟ್ ಇದ್ದಾರೆ, ನಾವು ಕೇಳಲಿಕ್ಕೆ ಅರ್ಹರಿದ್ದೀವಿ. ಓಕೆ.